ಹರಿಹರ ಮತ್ತು ಬುಕ್ಕರಾಯರು ಶೂರರು ಧೀರರೂ ಆದರೂ ಕೂಡ ಯುವಕರಾಗಿದ್ದುದರಿಂದ ಮಾರ್ಗದರ್ಶನಕ್ಕೆ ಹಾತೊರೆಯುತ್ತಿದ್ದರು. ಪಂಪಾಪತಿಯೇ ತಮಗೆ ಮಾರ್ಗದರ್ಶನಕ್ಕಾಗಿ ಈ ವಿದ್ಯಾರಣ್ಯ ಗುರುಗಳನ್ನು ತಮ್ಮಲ್ಲಿಗೆ ಕಳುಹಿಸಿದ್ದಾರೆಂದು ಭಾವಿಸಿದ ಹರಿಹರ ಬುಕ್ಕರಾಯರು ಗುರುಗಳಿಗೆ ಪ್ರಾರ್ಥನೆ ಸಲ್ಲಿಸಿ ತಮಗೆ ಮಾರ್ಗದರ್ಶನ ಮಾಡಬೇಕೆಂದು ಪ್ರಾರ್ಥಿಸಿದ್ದರು. ತಮಗೆ ತುಂಬಾ ಇಷ್ಟವಾದ ಮತ್ತು ಈ ಕಾರ್ಯದಲ್ಲಿ ಭಾಗವಹಿಸಲು ಸಂತೋಷದಿಂದ ಒಪ್ಪಿಕೊಂಡರು. ಹಂಪಿಯಲ್ಲಿಯೇ ನೆಲೆಸಲು ತೀರ್ಮಾನಿಸಿದರು. ಬಹುಶಃ ವಿದ್ಯಾರಣ್ಯರು ಈ ಇಬ್ಬರು ರಾಜರಿಗೆ ಧರ್ಮದ ಬುನಾದಿಯ ಮೇಲೆ ರಾಜ್ಯವನ್ನು ಕಟ್ಟುವ ವಿಷಯವನ್ನು ಬೋಧಿಸಿ ಅವರನ್ನು ಹುರಿದುಂಬಿಸಿದ್ದರು. ಆದುದರಿಂದಲೇ ವಿದ್ಯಾನಗರವೆಂಬ ಹೆಸರನ್ನೂ ಕೊಟ್ಟರು. ಇವರು ಸಂಪಾದಿಸಿದ ವಿಜಯಗಳಿಂದಾಗಿ ಇದಕ್ಕೆ ವಿಜಯನಗರವೆಂಬ ಹೆಸರೂ ಬಂದಿತ್ತು. ಈ ರೀತಿ ಹರಿಹರ ಮತ್ತು ಬುಕ್ಕರಾಯರು ಕ್ರಿಸ್ತಶಕ 1336ರಲ್ಲಿ ವಿದ್ಯಾನಗರ ಅಥವಾ ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪಿಸಿದರು. ಈ ತೇದಿಯಲ್ಲಿ ಭಾರತೀ ತೀರ್ಥರೇ ಶೃಂಗೇರಿಯ ಪೀಠಾಧಿಪತಿಗಳಾಗಿದ್ದವರು. ಇದರಿಂದಾಗಿ ಶೃಂಗೇರಿಯ ಸ್ಥಾನಮಾನ ಮೇಲೇರಿತು. ಪೀಠಕ್ಕೆ ಒಂದು ಹೊಸ ಶ್ರೇಷ್ಠತೆ ದೊರಕಿತು. ವಿಜಯನಗರದ ದೊರೆಗಳು ಶೃಂಗೇರಿ ಪೀಠದ ಪೋಷಕರಾದರು ಮತ್ತು ಅದಕ್ಕಿಂತಲೂ ಮುಖ್ಯವಾಗಿ ಶೃಂಗೇರಿಯ ಪೀಠಾಧಿಪತಿಗಳು ರಾಜಗುರುಗಳಾದದ್ದು ಮಾತ್ರವಲ್ಲದೆ ಕರ್ನಾಟಕ ಸಿಂಹಾಸನ ಸ್ಥಾಪನಾಚಾರ್ಯ ಎಂಬ ಬಿರುದಿಗೂ ಪಾತ್ರರಾದರು. ಇದೊಂದು ಮಹತ್ವದ ಘಟನೆಯಾಯಿತು. ವಿಜಯನಗರದ ದೊರೆಗಳೇ ಶೃಂಗೇರಿಯ ಪೀಠಾಧಿಪತಿಗಳಿಗೆ ಇಂತಹ ಮಹತ್ವ ಗೌರವವನ್ನು ಕೊಟ್ಟಿರುವುದನ್ನು ಗಮನಿಸಿದ ಇತರ ರಾಜರು, ಪಾಳೇಗಾರರು, ನಾಯಕರು ಇದನ್ನೇ ಮುಂದುವರಿಸಿಕೊಂಡು ತಮ್ಮ ಘನತೆಯನ್ನು ಹೆಚ್ಚಿಸಿಕೊಂಡರು. ಶೃಂಗೇರಿ ಮಠವು ಶೃಂಗೇರಿ ಸಂಸ್ಥಾನದ ಮಟ್ಟಕ್ಕೆ ಏರಿತು. ಅಂದಿನಿಂದ ಇದು ಧರ್ಮ ಸಂಸ್ಥಾನ ಎಂಬ ಗೌರವಕ್ಕೆ ಪಾತ್ರವಾಯಿತು. ಬಹುಶಃ ಈ ರೀತಿಯ ಗೌರವಕ್ಕೆ ಪಾತ್ರವಾದ ಮೊದಲನೆಯ ಮಠವೇ ಶೃಂಗೇರಿ ಎಂದು ಭಾವಿಸಬಹುದಾಗಿದೆ. ಹತ್ತಾರು ತಾಮ್ರ ಶಾಸನ ಮತ್ತು ಕಲ್ಲಿನ ಶಾಸನಗಳು ಇದನ್ನು ದೃಢಪಡಿಸುತ್ತವೆ. ಆ ಕಾಲದ ಶಾಸನಗಳನ್ನು ಓದಿದರೆ ಅದು ಶೃಂಗೇರಿಯ ಸಮಕಾಲೀನ ಇತಿಹಾಸವೋ ಎನ್ನುವಂತೆ ಕಾಣಬರುತ್ತದೆ. ವಿಜಯನಗರ ಮತ್ತು ಶೃಂಗೇರಿ ಸಂಸ್ಥಾನಗಳೆರಡೂ ಸರಿಯಾದ ಮಾರ್ಗದಲ್ಲಿ ನಡೆಯುತ್ತಿವೆ ಎಂಬುದನ್ನು ಗಮನಿಸಿದ ವಿದ್ಯಾರಣ್ಯರು ಕ್ಷೇತ್ರ ದರ್ಶನಕ್ಕಾಗಿ ಕಾಶಿಗೆ ಹೊರಟರು. ಅನೇಕ ಧಾರ್ಮಿಕ ಕ್ಷೇತ್ರಗಳನ್ನು ಸಂದರ್ಶಿಸಿ ಕಾಶಿಯಲ್ಲಿದ್ದ ಸ್ವಾಮಿಗಳು ಅದ್ವೈತ ಸಿದ್ಧಾಂತವನ್ನು ಪ್ರತಿಪಾದಿಸುವ ಒಂದು ಗ್ರಂಥವನ್ನು ಬರೆಯಲು ಮಾಹಿತಿಗಳನ್ನು ಕಲೆ ಹಾಕುತ್ತಿದ್ದರು. ಪ್ರವಚನಗಳನ್ನು ಮಾಡಿ ಕಾಶಿ ಮುಂತಾದ ಸ್ಥಳಗಳಲ್ಲಿ ಪ್ರಸಿದ್ಧಿಗಳಿಸಿದರು. ಈ ಮಧ್ಯೆ ದೊರೆ ಬುಕ್ಕರಾಯರು ವಿದ್ಯಾರಣ್ಯರು ಕ್ಷೇತ್ರ ದರ್ಶನಕ್ಕೆ ಹೋಗಿ ಬಹಳ ದಿನಗಳಾದರೂ ಹಂಪಿಗೆ ಹಿಂದಿರುಗಲಿಲ್ಲವೆಂದು ಕಾತುರತೆಯಿಂದ ಭಾರತೀ ತೀರ್ಥ ಸ್ವಾಮಿಗಳಲ್ಲಿಗೆ ಹೋಗಿ ವಿದ್ಯಾರಣ್ಯರನ್ನು ಹಿಂದಕ್ಕೆ ಬರುವಂತೆ ಪ್ರಾರ್ಥಿಸಿಕೊಂಡರು. ಸ್ವಾಮಿಗಳ ಪ್ರಾರ್ಥನೆಗೆ ಗೌರವ ಕೊಟ್ಟು ವಿದ್ಯಾರಣ್ಯರು ಹಂಪಿಗೆ ಹಿಂದಿರುಗಿದರು.
ಶೃಂಗೇರಿಗೆ ಭೇಟಿ ನೀಡಿ ಕ್ಷೇತ್ರ ದರ್ಶನ ಮಾಡಿ ಗುರುಗಳಿಗೂ ಶಾರದಾಂಬೆಗೂ ನಮಸ್ಕರಿಸಿ ಮತ್ತೆ ತಮ್ಮ ಕಾರ್ಯದಲ್ಲಿ ಮಗ್ನರಾದರು. ಇದರಿಂದ ಬುಕ್ಕರಾಯರಿಗೆ ತುಂಬಾ ಸಂತೋಷವಾಯಿತು. ಇವರು ವಿದ್ಯಾರಣ್ಯರನ್ನು ಗೌರವಿಸಿ ದಾನಗಳನ್ನು ನೀಡಿದರು. ಹೀಗೆ ವಿದ್ಯಾರಣ್ಯರು ಹಂಪಿಯಲ್ಲಿ ಇರುತ್ತಿದ್ದಾಗ ಕ್ರಿಸ್ತಶಕ 1377ರಲ್ಲಿ ಮೊದಲನೆಯ ಬುಕ್ಕರಾಯರು ಮರಣ ಹೊಂದಿದರು. ಅನಂತರ ಎರಡನೆಯ ಹರಿಹರರು ವಿಜಯನಗರದ ಸಾಮ್ರಾಟರಾದರು. ಅವರೂ ಕೂಡ ತಮ್ಮ ಹಿಂದಿನವರಂತೆ ಶೃಂಗೇರಿಯ ಪೀಠದ ಭಕ್ತರಾಗಿದ್ದು ಅನೇಕ ದಾನಗಳನ್ನು ನೀಡಿದರು. ಹೀಗಿರುವಾಗ ಭಾರತೀ ತೀರ್ಥ ಸ್ವಾಮಿಗಳು ಮುಕ್ತಿ ಹೊಂದಿದ್ದರು. ನಂತರ ಶ್ರೀ ವಿದ್ಯಾರಣ್ಯರು ಕ್ರಿಸ್ತಶಕ 1377ರಲ್ಲಿ ಶೃಂಗೇರಿ ಮಠದ ಪೀಠಾಧಿಪತಿಗಳಾದರು. ವಿಜಯನಗರದ ದೊರೆ ಎರಡನೆಯ ಹರಿಹರರು ವಿದ್ಯಾರಣ್ಯರ ಪೀಠಾರೋಹಣ ಮಹೋತ್ಸವದಲ್ಲಿ ಪಾಲ್ಗೊಂಡಿದ್ದರೆಂದು ತೋರುತ್ತದೆ. ಕ್ರಿಸ್ತಶಕ 1384ರಲ್ಲಿ ಹರಿಹರರು ಶೃಂಗೇರಿಗೆ ಬಂದು ವಿದ್ಯಾರಣ್ಯ ಸ್ವಾಮಿಗಳ ದರ್ಶನ ಪಡೆದು ಸ್ವಾಮಿಗಳ ಇಬ್ಬರು ಶಿಷ್ಯರಿಗೆ ದಾನಗಳನ್ನು ನೀಡಿದ್ದರು ಮತ್ತು ಸ್ವಾಮಿಗಳಿಗೆ ರಾಜಲಾಂಛನಗಳಾದ ಛತ್ರ, ಶಂಖ, ಚಕ್ರ, ದುಂದುಬಿ, ಗಂಟೆ, ಸಿಂಹಾಸನ ಮತ್ತು ಪಲ್ಲಕ್ಕಿಯನ್ನು ಕೊಟ್ಟು ಗೌರವಿಸಿದ್ದರು. ಇಷ್ಟೇ ಅಲ್ಲದೆ ಎರಡು ಚಿನ್ನದ ಪಾದುಕೆಗಳನ್ನು ಸ್ವಾಮಿಗೆ ಕಳುಹಿಸಿದರು. ವಿದ್ಯಾರಣ್ಯರು ಈ ಎಲ್ಲ ಗೌರವಗಳನ್ನು ತೆಗೆದುಕೊಂಡು ತಾವು ಇಟ್ಟುಕೊಳ್ಳದೆ ಇವೆಲ್ಲವನ್ನೂ ತಮ್ಮ ಗುರುಗಳಾಗಿದ್ದ ವಿದ್ಯಾಶಂಕರರಿಗಾಗಿ ನಿರ್ಮಾಣಗೊಂಡಿದ್ದ ದೇವಾಲಯಕ್ಕೆ ನೀಡಿ ತಮ್ಮ ಗುರುಭಕ್ತಿಯನ್ನು ಹಾಗೂ ಸರಳತೆಯನ್ನು ಮೆರೆದರು. ಇದಾದ ನಂತರ ದೊರೆ ಹರಿಹರರು ತಮಗೆ ಅದ್ವೈತದ ರಹಸ್ಯವನ್ನು ತಿಳಿಯ ಹೇಳಬೇಕೆಂದು ವಿದ್ಯಾರಣ್ಯರನ್ನು ಪ್ರಾರ್ಥಿಸಿದರು. ಅವರಿಗೆ ಅದನ್ನು ಕಲಿಯಲು ಇದ್ದ ಶ್ರದ್ಧೆ ಮತ್ತು ಕಾತುರತೆಯನ್ನು ಗಮನಿಸಿದ ಸ್ವಾಮಿಗಳು ಅವರಿಗೆ ಅದ್ವೈತ ದೀಕ್ಷೆ ಹಾಗೂ ಧ್ಯಾನ ಮಾರ್ಗಗಳನ್ನು ಬೋಧಿಸಿದರು. ಸ್ವಾಮಿಗಳಿಗೆ ಕೃತಜ್ಞತೆಯನ್ನು ಅರ್ಪಿಸಿ ಹರಿಹರರು ಹಂಪಿಗೆ ಹಿಂದಿರುಗಿದರು. ವಿದ್ಯಾರಣ್ಯರು ಪ್ರಕಾಂಡ ಪಂಡಿತರು, ಬಹುಮುಖ ಪ್ರತಿಭೆಯ ಚಿಂತನಶೀಲರೂ ಆಗಿದ್ದರು. ಇವರು ರಾಜಕೀಯದಲ್ಲಿ ಆಸಕ್ತಿ ವಹಿಸಿದಂತೆ ಧಾರ್ಮಿಕ ವಿಷಯಗಳಲ್ಲಿಯೂ ಸಮಾನ ಆಸ್ಥೆ ಇಟ್ಟುಕೊಂಡಿದ್ದರು. ತಾವು ಅದ್ವೈತದ ಬಗೆಗೆ ಗ್ರಂಥವನ್ನು ರಚಿಸಬೇಕೆಂದು ಸಂಗ್ರಹಿಸಿದ್ದ ಎಲ್ಲ ಟಿಪ್ಪಣಿಗಳನ್ನು ಮಾಧವ ಮತ್ತು ಸಾಯಣರಿಗೆ ಕೊಟ್ಟು ಅವರಿಂದ ವಿವರಣ ಪ್ರಮೇಯ ಸಂಗ್ರಹ ಎಂಬ ಗ್ರಂಥ ರಚನೆಗೆ ಕಾರಣಕರ್ತರಾದರು. ತಾವು ಸ್ವತಃ ಪಂಚದಶಿ, ಜೀವನ್ಮುಕ್ತಿ ವಿವೇಕ, ಅನುಭೂತಿ ಪ್ರಕಾಶಿಕ, ಕಾಲನಿರ್ಣಯ, ಅಪರೋಕ್ಷಾನುಭೂತಿ, ಶ್ರೀ ವಿದ್ಯಾರ್ಥ ದೀಪಿಕಾ ಎಂಬ ಗ್ರಂಥಗಳನ್ನು ರಚಿಸಿದರೆಂದು ನಂಬಲಾಗಿದೆ. ಸಂಗೀತ ಸಾರ ಎಂಬ ಗ್ರಂಥವನ್ನು ಇವರು ರಚಿಸಿದರೆಂದು ಭಾವಿಸಲಾಗಿದೆ. ಆದರೆ ಈ ಗ್ರಂಥ ಈವರೆಗೆ ಉಪಲಬ್ಧವಾಗಿಲ್ಲ.
ಇವರಿಂದಾಗಿ ದಕ್ಷಿಣ ಭಾರತ ಸಂಗೀತಕ್ಕೆ ಕರ್ನಾಟಕ ಸಂಗೀತ ಎಂಬ ಹೆಸರು ಬಂದಿತೆಂದು ನಂಬಲಾಗಿದೆ. ಈ ರೀತಿ ರಾಜಕೀಯ, ಸಾಮಾಜಿಕ, ಧಾರ್ಮಿಕ, ಆಧ್ಯಾತ್ಮಿಕ ಮತ್ತು ಸಾಹಿತ್ಯಿಕ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿ ಶೃಂಗೇರಿ ಪೀಠಕ್ಕೆ ಒಂದು ಹೊಸ ಘನತೆಯನ್ನು ತಂದುಕೊಟ್ಟು ಇಡೀ ದಕ್ಷಿಣ ಭಾರತದಲ್ಲಿ ತಮ್ಮ ಛಾಪು ಮೂಡಿಸಿದರು. ಇವರು ಶೃಂಗೇರಿ ಪೀಠದ ಪೀಠಾಧಿಪತಿಗಳಾಗಿದ್ದು ಕ್ರಿಸ್ತ ಶಕ 1386ರಲ್ಲಿ ಮುಕ್ತಿ ಹೊಂದಿದರು. ಇವರು ಎಲ್ಲಿ ಮುಕ್ತಿ ಹೊಂದಿದ್ದರು ಎಂಬುದರ ಬಗೆಗೆ ಖಚಿತತೆ ಇಲ್ಲ. ಇವರು ಹಂಪಿಯಲ್ಲಿ ಮುಕ್ತಿ ಹೊಂದಿದರೆಂದು, ಅಲ್ಲಿಯೇ ಅವರ ಸಮಾಧಿಯನ್ನು ನಿರ್ಮಿಸಲಾಯಿತೆಂದು ಕೆಲವರು ನಂಬುತ್ತಾರೆ. ವಿಜಯನಗರ ಸಾಮ್ರಾಜ್ಯಕ್ಕೆ ಅವರು ಸಲ್ಲಿಸಿದ ಸೇವೆಯ ಸ್ಮರಣೆಗಾಗಿ ಹರಿಹರರು ವಿರೂಪಾಕ್ಷ ದೇವಾಲಯದ ಸಮೀಪದಲ್ಲಿಯೇ ವಿದ್ಯಾರಣ್ಯರಿಗಾಗಿ ಒಂದು ಸಮಾಧಿ ದೇವಾಲಯವನ್ನು ನಿರ್ಮಿಸಿದರೆಂದು ಭಾವಿಸಲಾಗಿದೆ. ಆದರೆ ಈಗ ಈ ದೇವಾಲಯದಲ್ಲಿ ವಿದ್ಯಾರಣ್ಯರ ವಿಗ್ರಹವು ಕಾಣಬರುವುದಿಲ್ಲ. ಈ ಮಧ್ಯದಲ್ಲಿ ಅವರು ಶೃಂಗೇರಿಯ ಪೀಠಾಧಿಪತಿಗಳಾಗಿದ್ದುದರಿಂದ ಅವರಿಗಾಗಿ ಶೃಂಗೇರಿಯಲ್ಲಿಯೂ ಒಂದು ಸಮಾಧಿಯನ್ನು ನಿರ್ಮಿಸಲಾಯಿತು. ಹೀಗಾಗಿ ಶೃಂಗೇರಿ ಮತ್ತು ಹಂಪಿಗಳಲ್ಲಿ ಅವರ ಸ್ಮರಣಾರ್ಥ ಸಮಾಧಿ ದೇವಾಲಯಗಳು ಕಾಣಬರುವುದು ಅಸಂಭವವೇನಲ್ಲ. ವಿದ್ಯಾರಣ್ಯರ ಮುಕ್ತಿಯ ಸುದ್ದಿಯನ್ನು ಕೇಳಿದ ಇಮ್ಮಡಿ ಹರಿಹರರು ಶೃಂಗೇರಿಗೆ ತೆರಳಿ ಅವರ ಸಮಾಧಿಗೆ ಪೂಜೆ ಸಲ್ಲಿಸಿ ವಿದ್ಯಾರಣ್ಯಪುರ ಎಂಬ ಅಗ್ರಹಾರವನ್ನು ನಿರ್ಮಿಸಿದರು. ಇದನ್ನು 100 ಭಾಗಗಳಾಗಿ ವಿಂಗಡಿಸಿ ವೈದಿಕ ಬ್ರಾಹ್ಮಣರಿಗೆ ದಾನವಾಗಿ ನೀಡಿದ ವಿಷಯವನ್ನು ಶಾಸನವು ತಿಳಿಸುತ್ತದೆ. ಇಂದಿಗೂ ಈ ವಿದ್ಯಾರಣ್ಯಪುರ ಅಗ್ರಹಾರ ಅದೇ ಹೆಸರಿನಿಂದ ಉಳಿದು ಬಂದಿದ್ದು, ವಿಜಯನಗರ ಸ್ಥಾಪನೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದ ಈ ಪ್ರಖ್ಯಾತ ಶೃಂಗೇರಿ ಪೀಠಾಧಿಪತಿಗಳಿಗೆ ಗೌರವ ನೀಡುತ್ತಾ ಮೌನ ಸಾಕ್ಷಿಯಾಗಿ ಉಳಿದು ಬಂದಿದೆ. ಕ್ರಿಸ್ತಶಕ 1386ರ ಜನವರಿಯಲ್ಲಿ ವಿದ್ಯಾರಣ್ಯರೇ ಕೆಲವು ವೇದ ವಿದ್ವಾಂಸರಿಗೆ ಭೂದಾನವನ್ನು ನೀಡಿದ್ದರು ಎಂಬುದು ಶಾಸನದಿಂದ ತಿಳಿದು ಬರುತ್ತದೆ. ಬಹುಶಃ ಇದೇ ಅವರ ಕೊನೆಯ ದಾನ. ಇದಾದ ಕೆಲವು ತಿಂಗಳುಗಳ ನಂತರ, ಅಂದರೆ ಕ್ರಿಸ್ತಶಕ 1386ರ ಮೇ ತಿಂಗಳಿನಲ್ಲಿ ವಿದ್ಯಾರಣ್ಯರು ಮುಕ್ತಿ ಹೊಂದಿದ್ದರು. ಇದರಿಂದಾಗಿ ಶೃಂಗೇರಿಯ ಇತಿಹಾಸ ಹಾಗೂ ವಿಜಯನಗರ ಇತಿಹಾಸದಲ್ಲಿ ಒಂದು ಉಜ್ವಲ ಅಧ್ಯಾಯ ಕೊನೆಗೊಂಡಿತು. ಸಮಕಾಲೀನ ಹಾಗೂ ಅನಂತರದ ಲೇಖಕರು ವಿದ್ಯಾರಣ್ಯರನ್ನು ಕುರಿತು ಶ್ಲಾಘನೆಯ ಮಾತುಗಳನ್ನು ಧಾರಾಳವಾಗಿ ಆಡಿದ್ದಾರೆ. ಇಂತಹ ಶ್ಲಾಘನೆಯ ಮಾತುಗಳು ಕೂಡ ಆಚಾರ್ಯ ವಿದ್ಯಾರಣ್ಯರ ಶ್ರೇಷ್ಠ ವ್ಯಕ್ತಿತ್ವವನ್ನು ಸರಿಯಾಗಿ ಪ್ರತಿಬಿಂಬಿಸುವುದಿಲ್ಲ ಹಾಗೂ ಇತಿಹಾಸದಲ್ಲಿ ಅವರ ಪಾತ್ರವನ್ನು ಗುರುತಿಸುವುದಿಲ್ಲ.
ಇವರಿಂದಾಗಿ ಒಂದು ಪರ್ಣಕುಟಿಯಂತಿದ್ದ ಶೃಂಗೇರಿಯು ಆಧ್ಯಾತ್ಮಿಕ ಸಂಸ್ಥಾನವೆನಿಸಿತು. ವಿಜಯನಗರದ ಅರಸರು ಅದನ್ನು 3000 ಸೀಮೆ ಎಂಬ ಹೆಸರಿನ ರಾಜಕೀಯ ಮತ್ತು ಆರ್ಥಿಕ ಪ್ರದೇಶವನ್ನಾಗಿ ಮಾನ್ಯ ಮಾಡಿದರು. ಶೃಂಗೇರಿಯ ಪೀಠದ ಆಶೀರ್ವಾದದೊಡನೆ ವಿಜಯನಗರ ಉಚ್ಛ್ರಾಯ ಸ್ಥಿತಿಗೆ ಏರಿದ್ದನ್ನು ಗಮನಿಸಿದ ಇತರ ರಾಜರು ತಾವೂ ಅದೇ ಮಾರ್ಗವನ್ನು ಅನುಸರಿಸಲು ಆರಂಭಿಸಿದರು. ಇದರಿಂದಾಗಿ ಶೃಂಗೇರಿಯ ಹಂದರ ಹಾಗೂ ವ್ಯಾಪ್ತಿಗಳು ಹೆಚ್ಚಾಗಿ ಅದಕ್ಕೆ ರಾಷ್ಟ್ರೀಯ ಖ್ಯಾತಿಯು ಬರಲು ಅನುಕೂಲವಾಯಿತು. ಈ ಹೆಚ್ಚಿನ ಹೊಣೆಯಿಂದಾಗಿ ಶೃಂಗೇರಿಯು ಸಣ್ಣ ಪ್ರಮಾಣದ ಸಂಸ್ಥಾನವಾಗಿ ತನ್ನದೇ ಆದ ಆಡಳಿತ ವ್ಯವಸ್ಥೆಯನ್ನು ಹೊಂದಲು ಅವಕಾಶವಾಯಿತು. ವಿಶಾಲವಾದ ಮಠದೊಂದಿಗೆ ಭಕ್ತರ ಸಂಖ್ಯೆಯೂ ಹೆಚ್ಚತೊಡಗಿತು. ಅದಕ್ಕಾಗಿ ವಿದ್ಯಾರಣ್ಯರು ಶೃಂಗೇರಿಗೆ ಅಧೀನವಾದ ಶಾಖಾ ಮಠಗಳ ಸ್ಥಾಪನೆಗೆ ಕಾರಣಕರ್ತರಾದರು. ಹರಿಹರಪುರ, ಗೋಕರ್ಣ, ಹಂಪಿ ಮುಂತಾದ ಕಡೆಗಳಲ್ಲಿ ಶಾಖಾ ಮಠಗಳು ಆರಂಭಗೊಂಡವು. ಇಂದಿಗೂ ಇವರ ಹೆಸರಿನಲ್ಲಿ ಅನೇಕ ಸಂಸ್ಥೆಗಳು, ನಗರದ ಭಾಗಗಳು ಕಾಣಬರುತ್ತವೆ. ಕನ್ನಡಕ್ಕಾಗಿ ಒಂದು ವಿಶ್ವವಿದ್ಯಾನಿಲಯವನ್ನು ಕರ್ನಾಟಕ ಸರ್ಕಾರ ಸ್ಥಾಪಿಸಲು ಉದ್ದೇಶಿಸಿದಾಗ ಈ ಕ್ಯಾಂಪಸ್ಗೆ ವಿದ್ಯಾರಣ್ಯ ಎಂಬ ಹೆಸರನ್ನು ನೀಡಿದ್ದು ಕರ್ನಾಟಕ ಸರ್ಕಾರ ಈ ಮುನಿಶ್ರೇಷ್ಠರಿಗೆ ನೀಡಿದ ಗೌರವವಾಗಿದೆ. ಸಮಕಾಲೀನ ಶಾಸನ ಇವರಿಗೆ ನೀಡಿದ ಗೌರವದ ಮಾತುಗಳು ಗಮನಾರ್ಹ. ಇವರನ್ನು ಬ್ರಹ್ಮ ಎಂದು ಕರೆಯಲಾಗುವುದಿಲ್ಲ, ಏಕೆಂದರೆ ಇವರಿಗೆ ನಾಲ್ಕು ಮುಖಗಳಿಲ್ಲ. ಇವರನ್ನು ವಿಷ್ಣು ಎಂದು ಕರೆಯುವ ಹಾಗಿಲ್ಲ, ಏಕೆಂದರೆ ನಾಲ್ಕು ಕೈಗಳಿಲ್ಲ. ಇವರನ್ನು ಶಿವ ಎಂದು ಕರೆಯೋಣವೆಂದರೆ ಇವರಿಗೆ ಹಣೆಯಲ್ಲಿ ಮೂರನೆಯ ಕಣ್ಣಿಲ್ಲ. ಕೊನೆಗೆ ತುಂಬ ಚರ್ಚೆ ಮಾಡಿ ವಿದ್ವಾಂಸರು ಇವರನ್ನು ಅತ್ಯಂತ ಶ್ರೇಷ್ಠ ಪ್ರತಿಭೆಯ ಮೂರ್ತಿವೆತ್ತಂತೆ ಎಂದು ವರ್ಣಿಸಿದರು. ವಿದ್ಯಾರಣ್ಯರು ಮುಕ್ತಿ ಹೊಂದಿದ ನಂತರ ಕ್ರಿಸ್ತಶಕ 1386ರಲ್ಲಿ ಚಂದ್ರಶೇಖರ ಭಾರತಿಯವರು ಪೀಠಾರೋಹಣ ಮಾಡಿದರು. ಇವರು ವಿದ್ಯಾರಣ್ಯರ ಶಿಷ್ಯರಾಗಿದ್ದು ಅವರಿಂದಲೇ ಸನ್ಯಾಸ ದೀಕ್ಷೆಯನ್ನು ಪಡೆದಿದ್ದರು. ಇವರು ಪೀಠಾರೋಹಣ ಮಾಡಿದ ತಕ್ಷಣ ವಿಜಯನಗರದ ದೊರೆ ಇಮ್ಮಡಿ ಹರಿಹರರು ಶೃಂಗೇರಿಗೆ ಬಂದು ಹೊಸ ಪೀಠಾಧಿಪತಿಗಳ ದರ್ಶನ ಮಾಡಿ ಆಶೀರ್ವಾದ ಪಡೆದು ವಿದ್ಯಾರಣ್ಯಪುರದ ತಾಮ್ರಶಾಸನವನ್ನು ಇವರಿಗೆ ನೀಡಿದರು. ಶಾರದಾಂಬ ದೇವಾಲಯದ ಪೂಜೆ ಪುನಸ್ಕಾರಗಳಿಗೆ ಬಸವಾಪಟ್ಟಣ ಸೀಮೆಯ ದಂಡೂರು ಎನ್ನುವ ಗ್ರಾಮವನ್ನು ಸ್ವಾಮಿಗಳಿಗೆ ದಾನ ಮಾಡಿದರು. ನಂತರ ಅವರು ಹಂಪಿಗೆ ಹಿಂದಿರುಗಿದರು. 3 ವರ್ಷಗಳ ನಂತರ ಅಂದರೆ ಕ್ರಿಸ್ತಶಕ 1389ರಲ್ಲಿ ಚಂದ್ರಶೇಖರ ಭಾರತಿ ಸ್ವಾಮಿಗಳು ಮುಕ್ತಿ ಹೊಂದಿದರು. ಅದೇ ವರ್ಷ ಮೊದಲನೆಯ ನರಸಿಂಹ ಭಾರತಿ ಸ್ವಾಮಿಗಳು ಶೃಂಗೇರಿಯ ಪೀಠಾರೋಹಣ ಮಾಡಿದರು.
ಶ್ರೀ ನರಸಿಂಹ ಭಾರತಿ ಸ್ವಾಮಿಗಳು ಕ್ರಿಸ್ತಶಕ 1389ರಿಂದ 1408ರವರೆಗೆ. ಇವರು ಪೀಠಾರೋಹಣ ಮಾಡಿದ ನಂತರ ವಿಜಯನಗರದ ದೊರೆ ಇಮ್ಮಡಿ ಹರಿಹರರ ಕೋರಿಕೆಯಂತೆ ಹಂಪಿಗೆ ಭೇಟಿ ನೀಡಿದರು. ಅಲ್ಲಿ ದೊರೆಯು ಅವರನ್ನು ಸ್ವಾಗತಿಸಿ ಅವರ ದರ್ಶನ ಪಡೆದರು. ಸ್ವಾಮಿಗಳು ಅವರಿಗೆ ಆಶೀರ್ವಾದ ಮಾಡಿದರು. ಆ ಸಮಯಕ್ಕೆ ಸೇರಿದ 4 ವಿಜಯನಗರ ಶಾಸನಗಳು ದೊರಕಿವೆ. ಕ್ರಿಸ್ತಶಕ 1391ರ ಕೆಳಬೆಳ್ಳೂರು ಗ್ರಾಮದ ಶಾಸನವು ರಾಜರು ವಿದ್ಯಾಶಂಕರ ದೇವಾಲಯಕ್ಕೆ ನೀಡಿದ ದಾನಗಳನ್ನು ಉಲ್ಲೇಖಿಸುತ್ತವೆ. ಇದೇ ತೇದಿಯ ಮತ್ತೊಂದು ಶಾಸನವು ರಾಜರು ಭಾನುವಳ್ಳಿ ಎಂಬ ಗ್ರಾಮವನ್ನು ವೈದಿಕ ವಿದ್ವಾಂಸರಾದ ಬ್ರಾಹ್ಮಣರಿಗೆ ದಾನ ಕೊಟ್ಟ ವಿಷಯವನ್ನು ಪ್ರಸ್ತಾಪಿಸುತ್ತದೆ. ಮೂರನೆಯ ಶಾಸನದಲ್ಲಿ ಸ್ವಾಮಿಗಳು ಶೃಂಗೇರಿಯಲ್ಲಿ ಯೋಗ ಸಿಂಹಾಸನವನ್ನು ಆಳುತ್ತಿದ್ದಾಗ ರಾಜರು ಇವರಿಗೆ ನೀಡಿದ ಕೆಲವು ದಾನಗಳನ್ನು ಉಲ್ಲೇಖಿಸುತ್ತವೆ. ಕ್ರಿಸ್ತಶಕ 1407ರ ನಾಲ್ಕನೆಯ ಶಾಸನದಲ್ಲಿ ಬೆಂಕಿಯ ಕೊಡಿಗೆ ಎಂಬ ಗ್ರಾಮವನ್ನು ದಾಸೇಯ ಭಟ್ಟ ಎಂಬ ಬ್ರಾಹ್ಮಣರಿಗೆ ದಾನ ನೀಡಿದ ವಿಷಯವನ್ನು ತಿಳಿಸುತ್ತದೆ. ಹೀಗೆ ನರಸಿಂಹ ಭಾರತಿ ಸ್ವಾಮಿಗಳಿಗೂ ಇಮ್ಮಡಿ ಹರಿಹರರಿಗೂ ಇದ್ದ ಸುಮಧುರ ಬಾಂಧವ್ಯವನ್ನು ಈ ಶಾಸನಗಳು ಸೂಚಿಸುತ್ತವೆ. ನರಸಿಂಹ ಭಾರತಿ ಸ್ವಾಮಿಗಳು ಜನಸಾಮಾನ್ಯರಲ್ಲಿ ಧಾರ್ಮಿಕ ಜಾಗೃತಿಯನ್ನು ಮೂಡಿಸುವ ಸಲುವಾಗಿ ಪ್ರವಾಸಗಳನ್ನು ಕೈಗೊಂಡು ಅದ್ವೈತವನ್ನು ಕುರಿತು ಪ್ರವಚನಗಳನ್ನು ನೀಡಿದರು. ಇಂತಹ ಒಂದು ಪ್ರವಾಸದಲ್ಲಿ ಅವರು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಂಚರಿಸಿ ಗೋಕರ್ಣಕ್ಕೆ ಭೇಟಿ ನೀಡಿದರು. ಅಲ್ಲಿನ ಹಾಲಾಡಿ ಎಂಬ ಗ್ರಾಮಕ್ಕೆ ಹೋಗಿ ಅಲ್ಲಿ ನರಸಿಂಹನ ವಿಗ್ರಹವನ್ನು ದೇವಾಲಯದಲ್ಲಿ ಪ್ರತಿಷ್ಠಾಪಿಸಿದರು. ಆ ಊರಿನ ಜನಗಳಿಗೆ ಇದರಿಂದ ತುಂಬಾ ಸಂತೋಷವಾಗಿ ಇವರನ್ನು ಹಾಲಾಡಿಯ ಸ್ವಾಮಿಗಳು ಎಂದು ಕರೆಯಲು ಆರಂಭಿಸಿದರು. ಅಲ್ಲಿಂದ ಮುಂದೆ ಕೋಲಾರ ಜಿಲ್ಲೆಗೆ ಹೋಗಿ ಆವನಿ ಎಂಬ ಊರಿಗೆ ಹೋಗಿ ಜನಗಳ ಅಪೇಕ್ಷೆಯ ಮೇರೆಗೆ ಆವನಿಯಲ್ಲಿ ಒಂದು ಶಾಖಾಶಂಕರ ಮಠವನ್ನು ಸ್ಥಾಪಿಸಿದರು. ಇದು ಇಂದಿಗೂ ಉತ್ತಮ ಕಾರ್ಯನಿರ್ವಹಿಸುತ್ತಿದ್ದು ಆವನಿ ಶೃಂಗೇರಿ ಮಠ ಎಂದು ಪ್ರಖ್ಯಾತವಾಗಿದ್ದು ತನ್ನದೇ ಆದ ಗುರು ಪರಂಪರೆಯನ್ನು ಹೊಂದಿದ್ದು ಶೃಂಗೇರಿಯ ಶಾಖಾ ಮಠವಾಗಿ ಆಚಾರ್ಯ ಆದಿಶಂಕರರ ಅದ್ವೈತ ತತ್ವಗಳನ್ನು ಈ ಭಾಗದ ಜನಗಳಿಗೆ ಪರಿಚಯ ಮಾಡಿಕೊಡುತ್ತಿದೆ. ಅಲ್ಲಿಂದ ಶೃಂಗೇರಿಗೆ ಹಿಂದಿರುಗಿದ ಸ್ವಾಮಿಗಳು ಶೃಂಗೇರಿಯ ಸಂಸ್ಕೃತ ಪಾಠಶಾಲೆಗೆ ಸೇರಿದ ಗ್ರಂಥ ಭಂಡಾರವನ್ನು ಪುನರ್ವ್ಯವಸ್ಥೆಗೊಳಿಸಿದರು. ಅದನ್ನು ನೋಡಿಕೊಳ್ಳುವ ಸಲುವಾಗಿ ಕೃಷ್ಣ ಭಟ್ಟ ಎಂಬ ಗ್ರಂಥಪಾಲಕರನ್ನು ನಿಯಮಿಸಿದರು. ಈ ಗ್ರಂಥಪಾಲಕರ ಸಂಬಳಕ್ಕಾಗಿ ವಿಜಯನಗರ ದೊರೆಯ ಅಪ್ಪಣೆಯ ಮೇರೆಗೆ ಅವರ ಸಾಮಂತರಾದ ಹಾಗೂ ಗೋವಾದಲ್ಲಿ ರಾಜ್ಯವಾಳುತ್ತಿದ್ದ ಬಾಚಪ್ಪ ನಾಯಕರು ಶಿವಪುರ ಎಂಬ ಗ್ರಾಮವನ್ನು ದಾನವಾಗಿ ನೀಡಿದರೆಂದು ಒಂದು ಶಾಸನ ತಿಳಿಸುತ್ತದೆ.
ಈ ಸ್ವಾಮಿಗಳ ಜೀವನ ವೃತ್ತಾಂತಕ್ಕೆ ಸಂಬಂಧಿಸಿದ ಯತೀಂದ್ರ ಚರಿತಂ ಎನ್ನುವ ಗ್ರಂಥದ ತಾಳೆಯ ಗರಿಯ ಪ್ರತಿ ಆ ನಂತರ ಇದೇ ಗ್ರಂಥ ಭಂಡಾರದಲ್ಲಿ ದೊರಕಿದ್ದನ್ನು ಇಲ್ಲಿ ಸ್ಮರಿಸಬಹುದು. ಇವರು ಹಾಕಿದ ಅಸ್ಥಿಭಾರದಿಂದಾಗಿ ಶೃಂಗೇರಿಯ ಈ ಗ್ರಂಥ ಭಂಡಾರವು ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿದ್ದು ಅಪರೂಪದ ಹಸ್ತಪ್ರತಿಗಳ ಆಗರವಾಗಿದೆ. ವಿಜಯನಗರದ ರಾಜಕುಮಾರರಾದ ವಿರೂಪಾಕ್ಷರು ಶೃಂಗೇರಿಗೆ ಹೋಗಿ ತಮ್ಮ ಗೌರವವನ್ನು ಸಲ್ಲಿಸಿ ನರಸಿಂಹ ಭಾರತಿ ಸ್ವಾಮಿಗಳಿಂದ ದೀಕ್ಷೆ ಪಡೆದರು. ವಿಜಯನಗರದ ದೊರೆ ಮೊದಲನೆಯ ದೇವರಾಯರು ಶೃಂಗೇರಿಗೆ ಭೇಟಿ ಮಾಡಿ ಸ್ವಾಮಿಗಳ ದರ್ಶನ ಮಾಡಿ ಅವರಿಂದ ಆಶೀರ್ವಾದವನ್ನು ಪಡೆದರು. ಈ ರೀತಿ ವಿಜಯನಗರದ ಮೂವರು ದೊರೆಗಳಾದ ಇಮ್ಮಡಿ ಹರಿಹರರು, ವಿರೂಪಾಕ್ಷರು ಮತ್ತು ಮೊದಲನೆಯ ದೇವರಾಯರು ಈ ಸ್ವಾಮಿಗಳ ಭಕ್ತರಾಗಿದ್ದು ಶೃಂಗೇರಿಗೆ ಬಂದು ಅವರ ದರ್ಶನ ಪಡೆದರು ಎಂಬ ಶಾಸನಗಳ ಮಾಹಿತಿ ಶೃಂಗೇರಿ ಪೀಠಕ್ಕೂ ವಿಜಯನಗರ ಸಾಮ್ರಾಜ್ಯಕ್ಕೂ ಇದ್ದ ಗುರು ಶಿಷ್ಯ ಬಾಂಧವ್ಯದ ದ್ಯೋತಕವಾಗಿದೆ.